ನಮಸ್ಕಾರ, TV24 ಪ್ಲಸ್ಗೆ ಸ್ವಾಗತ. ಭಾರತದ ಸಂವಿಧಾನದ ಪೀಠಿಕೆಯನ್ನ ಅಕ್ಕಿ ಕಾಳಿನಲ್ಲಿ ಬರೆಯುವುದರ ಮೂಲಕ ಗ್ರಾಮ ಪಂಚಾಯಿತಿ ಸದಸ್ಯೆಯೊಬ್ಬರು ಎಲ್ಲರ ಗಮನ ಸೆಳೆದಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ನದಿ ಇಂಗಳಗಾಂವ್ ಗ್ರಾಮದ ತಿರುಮತಿ ವಿಲಾಸ ಕಾಂಬಳೆಯವರು ಬಿಆರ್ ಅಂಬೇಡ್ಕರ್ ಅವರು ರಚಿಸಿರುವ ಸಂವಿಧಾನದ ಪೀಠಿಕೆಯನ್ನ ಅಕ್ಕಿ ಕಾಳಿನಲ್ಲಿ ಬಿಡಿಸಿ ಸೈ ಎನಿಸಿಕೊಂಡಿದ್ದಾರೆ. ಈ ಕುರಿತು ಮಾತನಾಡಿರುವ ತಿರುಮತಿಯವರು, ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಯುವಕ ಯುವತಿಯರು ಕೆಟ್ಟ ಸಂದೇಶವಿರುವ ವಿಡಿಯೋಗಳಿಗೆ ಮಾರು ಹೋಗುತ್ತಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಒಳ್ಳೆಯ ಸಂದೇಶವಿರುವ ವಿಡಿಯೋಗಳನ್ನು ಹಂಚಿಕೊಳ್ಳಲು ಅವರು ಮನವಿ ಮಾಡಿದ್ದಾರೆ. ಹೀಗಾಗಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನದ ಪೀಠಿಕೆಯನ್ನ ಬರೆದು ಹಂಚಿಕೊಂಡಿರುವೆ ಎಂದಿದ್ದಾರೆ. ತಿರುಮಲ ಅವರ ಈ ಕಾರ್ಯವನ್ನ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಮೆಚ್ಚಿದ್ದಾರೆ. ಈ ಕುರಿತು ತಿರುಮಲ ಅವರು ಹೇಳುವುದು ಹೀಗೆ.
ಭಾರತದ ಸಂವಿಧಾನವು ಜಾತ್ಯತೀತ ಪ್ರಜಾಸತ್ತಾತ್ಮಕ ತತ್ವವನ್ನು ಒಳಗೊಂಡೈತಿ. ಈ ಸಂವಿಧಾನವು ನಮಗೆ ನ್ಯಾಯ, ಸಮಾನತೆ, ಸ್ವಾತಂತ್ರ್ಯವನ್ನು ಒಳಗೊಂಡೈತಿ. ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಂದಿಷ್ಟು ಯುವಕ ಯುವತಿಯರು ಒಳ್ಳೆಯ ಸಂದೇಶಗಳು ಮತ್ತು ಕೆಟ್ಟ ಸಂದೇಶಗಳನ್ನು ನೀಡುತ್ತಿದ್ದಾರೆ. ಕೆಟ್ಟ ಸಂದೇಶಗಳನ್ನು ನೀಡುವಂಥ ಯುವಕ ಯುವತಿಯರಿಗೆ ಒಂದು ಕಿವಿಮಾತು ಹೇಳ್ತೀನಿ. ಭಾರತ ಸಂವಿಧಾನವನ್ನು ಮಹತ್ವವನ್ನು ಭಿತ್ತಿಚಿತ್ರಗಳು ಮತ್ತು ನಾಟಕಗಳ ರೂಪದಲ್ಲಿ ಪ್ರದರ್ಶಿಸುವಂತೆ ವಿದ್ಯಾರ್ಥಿ ಮತ್ತು ಯುವಕ ಯುವತಿಯರಲ್ಲಿ ಒಳ್ಳೆಯ ಸಂದೇಶವನ್ನು ನೀಡುವಂಥ ವಿಡಿಯೋಗಳನ್ನು ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಬೇಕಂತೇಳಿ ಕೇಳುತ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಕಷ್ಟ ಕಾಲದ ಸಮಯದಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಈ ನಮ್ಮ ಒಂದು ದೇಶಕ್ಕೆ ಒಂದು ಸಮರ್ಪಕವಾದ ಸಂವಿಧಾನವನ್ನು ನೀಡಿದ್ದಾರೆ. ಈ ಸಂವಿಧಾನವನ್ನು ನಾವು ನೀವು ಉಳಿಸಿಕೊಳ್ಳುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶವನ್ನು ಇಟ್ಟುಕೊಂಡು ಈ ಅಕ್ಕಿ ಕಾಳಿನ ಮೇಲೆ ಭಾರತೀಯ ಸಂವಿಧಾನವನ್ನು ಬರೆದಿದ್ದೇನೆ. ಭಾರತೀಯ ಸಂವಿಧಾನ ಪೀಠಿಕೆಯನ್ನು ಬರೆದಿದ್ದೇನೆ. ತಿರುಮಲ ವಿಲಾಸ್ ಕಾಂಬ್ಳೆ, ಗ್ರಾಮ ಪಂಚಾಯತ್ ಸದಸ್ಯರು, ನದಿ ಇಂಗಳಗಾಂವ್.
ನಮ್ಮ ಗ್ರಾಮ ಪಂಚಾಯತಿ ಸದಸ್ಯಳಾಗಿರ್ತಕ್ಕಂಥ ತಿರುಮಲ ವಿಲಾಸ್ ಕಾಂಬ್ಳೆ ಇವಳು ಅಕ್ಕಿ ಕಾಳಿನಲ್ಲಿ ನಮ್ಮ ಭಾರತದ ಸಂವಿಧಾನದ ಪೀಠಿಕೆಯನ್ನ ಬರೆದ ಎಲ್ಲರಿಗೂ ಈಗಿನ ಯುವಜನತೆಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾಳ. ಇದೇ ರೀತಿ ಎಲ್ಲರೂ ಎಲ್ಲ ಈಗಿನ ಯುವಕರು ಯುವತಿಯರು ಇದೇ ರೀತಿ ಏನಾದರೂ ಒಂದು ಕ್ರಿಯೇಟಿವಿಟಿ ಮಾಡ್ತಾ ಇರ್ರಿ ಅಂತ ಹೇಳ್ತೀನಿ. ಈಕಿ ಇದನ್ನ ಮಾಡೋದ್ರಿಂದ ನಮ್ಮ ಊರಿಗೆ ಮತ್ತು ನಮ್ಮ ಗ್ರಾಮ ಪಂಚಾಯತಿಗೆ ಒಂದು ಹೆಮ್ಮೆ ವಿಷಯ ಆಗೈತಿ ಮಾಡಿದ್ದಕ್ಕೆ. ಈಗ ಕೆಟ್ಟ ಸಂದೇಶವನ್ನು ಕೊಡ್ತಕ್ಕಂಥ ವಿಡಿಯೋಗಳನ್ನ ಮಾಡೋದ್ರ ಬದಲಾಗಿ ಈ ತರ ಒಳ್ಳೆ ಸಂದೇಶಗಳನ್ನು ಕೊಟ್ಟು ನಮ್ಮ ಸಂವಿಧಾನವನ್ನು ಉಳಿಸೋದಾಗ್ಲಿ, ಈಗಿನ ಜನತೆಗೆ ಹೇಳೋದಾಗ್ಲಿ, ಇಂಥ ವಿಡಿಯೋಗಳನ್ನ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ರಿ.
ಮೊಬೈಲ್ ಆದಷ್ಟು ಮೊಬೈಲನ್ನು ಯೂಸ್ ಮಾಡೋದು ಕಡಿಮೆ ಮಾಡಿ ಇಂಥದ್ದೇನಾದ್ರೂ ಕ್ರಿಯೇಟಿವಿಟಿ ಮಾಡ್ರಿ ಅಂತ. ಈ ಮೊಬೈಲ್ ಯುಗದೊಳಗ ಈ ತರ ಒಂದು ಒಳ್ಳೆ ಸಂದೇಶವನ್ನು ಕೊಡ್ತಕ್ಕಂಥ ವಿಡಿಯೋಗಳನ್ನ ಮಾಡಿ ಹಾಕ್ರಿ. ಕೆಟ್ಟ ಸಂದೇಶಗಳನ್ನ ಕೊಡ್ತಕ್ಕಂಥ ವಿಡಿಯೋಗಳನ್ನ ಹಾಕಬೇಡ್ರಿ ಅಂತ. ಎಲ್ಲ ಸ್ಕೂಲ್ ಬಿಟ್ಟ ತಕ್ಷಣ ಮಕ್ಕಳು ಬಂದ ತಕ್ಷಣ ಹಿಡಿದು ಮೊಬೈಲ್, ಆದಷ್ಟು ಅದನ್ನ ಕಡಿಮೆ ಮಾಡ್ರಿ. ಮೊಬೈಲ್ ಕಡಿಮೆ ಮಾಡಿ ಈ ತರ ಏನಾದ್ರೂ ಕ್ರಿಯೇಟಿವಿಟಿಯನ್ನ ಮಾಡ್ತಾ ಇರ್ರಿ. ಮನೆಯಲ್ಲಿ ಪೇರೆಂಟ್ಸು ಪ್ರೋತ್ಸಾಹ ಕೊಡ್ರಿ ಮಕ್ಕಳಿಗೆ, ತಿಳಿಸಿ ಹೇಳ್ರಿ. ಆದಷ್ಟು ಮೊಬೈಲ್ ಕೊಡೋದನ್ನ ಕಡಿಮೆ ಮಾಡ್ರಿ. ಈ ತರ ಏನಾದರೂ ಹೊಸ ಹೊಸ ಕ್ರಿಯೇಟಿವಿಟಿಯನ್ನು ಮಾಡೋದಕ್ಕೆ ಪ್ರೋತ್ಸಾಹಿಸ್ರಿ ಅಂತ ಹೇಳಿ ಎಲ್ಲ ಪಾಲಕರಲ್ಲಿ ಕೇಳ್ಕೊತನು, ಯುವಕರು ಯುವತಿಯರಲ್ಲಿ ಕೇಳ್ಕೊತನು. ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಸಂಗೀತಾ ರಾಮಗೌಡ ಚನ್ನಗೌಡ.